ಬಸವಶ್ರೀ ಪ್ರಶಸ್ತಿ ಪುರಸ್ಕೃತರು, ತ್ರಿವಿಧ ದಾಸೋಹಿಗಳು, ಪದ್ಮಭೂಷಣ, ಕರ್ನಾಟಕ ರತ್ನ ಶ್ರೀ ಮನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳವರ 118ನೇ ಹುಟ್ಟುಹಬ್ಬದ ಜಯಂತಿ ಹಾಗೂ ಗುರುವಂದನಾ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ರಾಯಭಾರಿಯಾಗಿ ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಆಗಮಿಸಿದ್ದರು. ಅವರು ಗುಂಡಿ ಹೊತ್ತುವ ಮೂಲಕ ದೀಪ ಬೆಳಗಿಸಿ ಸಮಾರಂಭ ಹಾಗೂ ಸಿದ್ಧಗಂಗಾ ವೈದ್ಯಕೀಯ ಕಾಲೇಜು ಉದ್ಘಾಟನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕರ್ನಾಟಕ ಆಧ್ಯಾತ್ಮಿಕ ಸೈದ್ಧಾಂತಿಕ ಸಂಸ್ಕೃತಿಗೆ ಹೆಸರುವಾಸಿಯಾಗಿದೆ. ಈ ನಾಡಲ್ಲಿ ಜಗಜ್ಯೋತಿ ಬಸವೇಶ್ವರರು, ಅಲ್ಲಮಪ್ರಭು, ಅಕ್ಕಮಹಾದೇವಿಯಂತಹ ಶರಣರು, ದಾಸರು ಜನಿಸಿದ ನೆಲೆಬೀಡಾಗಿದೆ ಎಂದು ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. 118ನೇ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲು ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ ಎಂದರು. ಈ ಪುಣ್ಯಕ್ಷೇತ್ರಕ್ಕೆ ಶರಣರು ಕಾಲಿಟ್ಟಾಗ ಆಧ್ಯಾತ್ಮಿಕ ಆರಂಭವಾಗಿದೆ. ಶ್ರೀಮಠದಲ್ಲಿ ಸುಮಾರು 8,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಊಟ, ವಸತಿ, ಶಿಕ್ಷಣ ನೀಡುತ್ತಿರುವುದು ಹೆಮ್ಮೆಯ ವಿಷಯ. ಶ್ರೀ ಮಠವು ಒಂದು ಆಧ್ಯಾತ್ಮಿಕ ಸಾಂಸ್ಕೃತಿಕ ರಾಯಭಾರಿಯಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ವೇದಿಕೆಯಲ್ಲಿ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಸಿದ್ಧಲಿಂಗ ಮಹಾಸ್ವಾಮಿಗಳು, ಕೇಂದ್ರ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ತುಮಕೂರು ಜಿಲ್ಲೆಯ ಲೋಕಸಭಾ ಸದಸ್ಯ ಮತ್ತು ರೈಲ್ವೆ ಹಾಗೂ ಜಲಶಕ್ತಿ ಸಚಿವ ವಿ ಸೋಮಣ್ಣ, ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್, ಗುಬ್ಬಿ ಶಾಸಕ ಶ್ರೀನಿವಾಸ್, ವಿಧಾನಸಭಾ ಸದಸ್ಯ ಶ್ರೀನಿವಾಸಯ್ಯ, ತುಮಕೂರು ನಗರ ಶಾಸಕ ಜ್ಯೋತಿ ಗಣೇಶ್, ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ವಿಧಾನ ಪರಿಷತ್ ಸದಸ್ಯ ಚಿದಾನಂದಗೌಡ, ಸುತ್ತೂರು ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳು, ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ ನಟರಾಜ್, ವಾರ್ತಾಧಿಕಾರಿ ಹೇಮಂತ್ ಉಪಸ್ಥಿತರಿದ್ದರು.
ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ ಶ್ರೀ ಸುತ್ತೂರು ಜಗದ್ಗುರು ಶಿವರಾತ್ರಿ ದೇಶಿಕ ಮಹಾಸ್ವಾಮಿ ಶರಣ ಸಮರ್ಪಿಸಿ, ಶಿವಸಿದ್ದೇಶ್ವರ ಸ್ವಾಮಿ ಆದಿಯಾಗಿ ವೇದಿಕೆಯಲ್ಲಿ ಕೆಳಗಡೆ ಭಾಗವಹಿಸಿರುವ ಎಲ್ಲ ಹರಗುರು ಚರಮೂರ್ತಿಗಳಲ್ಲಿ ಶರಣ ಶರಣಾರ್ಥಿ ಸಮರ್ಪಿಸಿ, ಇವತ್ತಿನ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದ ನಮ್ಮ ಭಾರತ ಸರ್ಕಾರದ ಅತ್ಯಂತ ದಕ್ಷ ರಕ್ಷಣಾ ಸಚಿವರಾದ ಡಾಕ್ಟರ್ ಶ್ರೀ ರಾಜನಾಥ್ ಸಿಂಗ್ ಜಿ ಸಚಿವರಾಗಿರುವಂತಹ ವಿ ಸೋಮಣ್ಣನವರೇ, ವೇದಿಕೆಯಲ್ಲಿರುವ ಶಾಸಕರಾದ ಸುರೇಶ್ ಗೌಡರವರೇ, ಜ್ಯೋತಿ ಗಣೇಶ್ ಅವರೇ, ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಅವರೇ, ಗುಬ್ಬಿ ಶಾಸಕರಾದ ಶ್ರೀನಿವಾಸ್ ಅವರೇ, ನಮ್ಮ ಕುಣಿಗಲ್ ಶಾಸಕರಾದ ರಂಗನಾಥ್ರವರೇ, ನಮ್ಮ ಸಿರಾದ ಚಿದಾನಂದ ಗೌಡರವರೇ,
Hostel building. ಪರಮಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರ ಭಾವಪೂಜ್ಯ
ಟ್ರಾನ್ಸ್ಪೋರ್ಟ್ ಅನ್ನು ಮಾಡಿ ಮಂತ್ರಿಗಳಾಗಿ ವಿಶ್ವದಲ್ಲಿ ಇವತ್ತು 4 ಲಕ್ಷ ಕಿಲೋಮೀಟರ್ ಮೇಲ್ಪಟ್ಟು ಏನು ಹೈವೇಗಳಾಗಿದೆ, ಅದಕ್ಕೆ ಮೊದಲನೇ ಆದಂತಹ ಮಂತ್ರಿಗಳಾಗಿ ಅದನ್ನ ಚಾಲನೆಯನ್ನು ಕೊಟ್ಟಂತವರು ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ರಾಜನಾಥ್ ಸಿಂಗ್ ಅವರು. ಅಂತ ಒಬ್ಬ ಮಹಾನಾಯಕರು ಇವತ್ತು ನಮ್ಮ ಮಠಕ್ಕೆ ಬಂದು ಬರ್ತಾ ಇದ್ದಾಗ ಒಂದು ಮಾತನ್ನು ಕೇಳ್ತಾರೆ, ಎಲ್ಲಿಯ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ? ನಾನು ಒಂದು ವಿನಂತಿಯನ್ನು ಮಾಡಿದೆ, ಈ ರಾಜ್ಯದ ಮತ್ತೆ ಸುತ್ತಮುತ್ತಲ ರಾಜ್ಯಗಳಲ್ಲಿ ಇರ್ತಕ್ಕಂಥ ಯಾವುದೇ ಜಾತಿಯ ವ್ಯವಸ್ಥೆಯನ್ನ ಎಲ್ಲೂ ಕೂಡ ಒಂದು ಸಣ್ಣ ಬಜಾರು ಕೂಡ ಆಗದಾಗೆ ತಮ್ಮ ಮಕ್ಕಳನ್ನ 5 ವರ್ಷ 4 ವರ್ಷ ಮಕ್ಕಳನ್ನು ಕರ್ಕೊಂಡು ಬಂದು ಅವ್ರ ತಂದೆ ತಾಯಿಗಳಿಗೆ ಬಿಟ್ಟು ಹೋಗ್ತಾರೆ. ಅದಾದ್ಮೇಲೆ ಅವರು ಕೊನೆಯವರೆಗೂ ಕೂಡ ವಿದ್ಯಾಭ್ಯಾಸವನ್ನು ಮಾಡಿ ಒಳ್ಳೊಳ್ಳೆಯ ಸ್ಥಾನದಲ್ಲಿ ಮಾಡಿ ಇವತ್ತು ವಿಶ್ವದ ಭೂಪಟದಲ್ಲಿ ಯಾವುದಾದ್ರೂ ಒಂದು ಮಠ ನೂರಾರು ವರ್ಷಗಳ ಕಾಲ ಬಡವರಿಗೆ ಒಂದು ವಿದ್ಯಾದಾನವನ್ನು ಮಾಡಿರ್ತಕ್ಕಂಥ ಇತಿಹಾಸ ಭಾರತ ದೇಶದಲ್ಲಿದ್ರೆ ಅದು ಮೊದಲನೇದು ಸಿದ್ಧಗಂಗಾ ಕ್ಷೇತ್ರ ಅನ್ನೋದನ್ನ ಸನ್ಮಾನ್ಯ ರಾಜನಾಥ್ ಸಿಂಗ್ ಸಾಹೇಬರಿಗೆ ನಾನು ಮನವರಿಕೆಯನ್ನು ಮಾಡಿಕೊಟ್ಟಿದ್ದೇನೆ.
ನೀಡಿದರು. ಅಂತ ಒಂದು ಮಹೋಪಮೆಗೆ ಸಾಕ್ಷಿಯಾಗಿ ಬದುಕಿದಂತಹವರು ಅಂತಂದ್ರೆ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು. ಮಾನವ ಅನುಕಂಪೆ, ದಯೆ, ದಯೆ ಇಲ್ಲದ ಧರ್ಮ ಆವುದಯ ಅಂತ ಅನ್ನೋದು ಪೂಜ್ಯ ಶ್ರೀಗಳಿಗೆ ಬಹಳ ಪ್ರಿಯವಾಗಿದ್ದಂತಹ ವಚನ ಆಗಿತ್ತು. ಬಸವಣ್ಣನವರನ್ನ ಎಷ್ಟು ಪ್ರೀತಿಯ ವಚನವನ್ನು ಎಷ್ಟು ಪ್ರೀತಿಯಿಂದ ಅವರು ಉದ್ಘೋಷಿಸ್ತಿದ್ರು, ಅಂತಹದೇ ಬದುಕನ್ನ ಬದುಕಿ ನಾಡನ್ನೇ ತನ್ನದು ಅಂತ ಭಾವಿಸಿದಂತಹ ಅಪರೂಪದ ದಿವ್ಯಚೇತನ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು. ಅವರ ವ್ಯಕ್ತಿತ್ವಕ್ಕೆ ಒಂದು ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಪ್ರಾಣದಲ್ಲಿ ನಿರ್ಭಯ, ಚಿತ್ತದಲ್ಲಿ ನಿರಪೇಕ್ಷ, ವಿಷಯದಲ್ಲಿ ಉದಾಸೀನ, ಭಾವದಲ್ಲಿ ದಿಗಂಬರ, ಜ್ಞಾನದಲ್ಲಿ ಪರಮಾನಂದ ನೆಲೆಗೊಂಡ ಬಳಿಕ ಸೌರಾಷ್ಟ್ರ ಸೋಮೇಶ್ವರ ಲಿಂಗವೇ ಬೇರಿಲ್ಲ ಕಾಣುತ್ತೆ. ಎಷ್ಟು ಸೊಗಸಾದ ಮಾತಿದೆ. ತಮ್ಮ ಬದುಕನ್ನೇ ಲಿಂಗಮಯವನ್ನಾಗಿ ಮಾಡಿಕೊಂಡರೆ ಭಗವಂತ ಮತ್ತು ವ್ಯಕ್ತಿಯ ನಡುವೆ ಹೇಗೆ ಬೇರೆ ಭೇದವನ್ನು ಎಣಿಸ್ಲಿಕ್ಕೆ ಸಾಧ್ಯ ಇಲ್ವೋ ಅಂತಹ ಲಿಂಗ ಸ್ವರೂಪರೇ ಆಗಿ ವ್ಯಕ್ತಿತ್ವದ ಒಂದು ಪ್ರಭಾವವನ್ನು ಸಮಾಜಕ್ಕೆ ಕಾಣಿಕೆಯಾಗಿ ಕೊಟ್ಟಂತಹ ಅಪರೂಪದ ಚೇತನ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು. ಇಲ್ಲಿ ಅವರು ವಿದ್ಯಾರ್ಥಿ ನಿಲಯವನ್ನ ಸ್ಥಾಪನೆ ಮಾಡಲಿಲ್ಲ. ಮಾತೃವಾತ್ಸಲ್ಯದ ತಾಯಿ ಕರುಣೆಯ ಮಮತೆಯನ್ನ ಒಬ್ಬ ವಿದ್ಯಾರ್ಥಿಗಲ್ಲ, ಇಬ್ಬರು ವಿದ್ಯಾರ್ಥಿಗಳಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಏಕ ಪ್ರಕಾರದ ತಾಯಿಯ ಮಮತೆಯನ್ನ ಧಾರೆ ಎರೆದುಕೊಟ್ಟಂಥವರು ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳವರು.
ಶಿಷ್ಯರು, ಈ ಕ್ಷೇತ್ರದ ಜನಪ್ರಿಯ ಲೋಕಸಭಾ ಸದಸ್ಯರಾದಂತ ನಮ್ಮ ಕೇಂದ್ರದ ಜಲಶಕ್ತಿ ಮತ್ತು ರೈಲ್ವೆ ಖಾತೆಯ ಮಂತ್ರಿಗಳಂತ ಮಿತ್ರ ಅಂತ ಸೋಮಣ್ಣವರೇ, ಹಿರಿಯ ಶಾಸಕರಾದಂತ ಗುಬ್ಬಿ ಶ್ರೀನಿವಾಸ್ ಅವರೇ, ಸುರೇಶ್ ಗೌಡ್ರೆ, ಜ್ಯೋತಿ ಗಣೇಶ್ ಅವರೇ, ಡಾಕ್ಟರ್ ರಂಗನಾಥ್ ರವರೇ, ನೆಲಮಂಗಲದ ಶ್ರೀನಿವಾಸ್ ಅವರೇ, ಚಿದಾನಂದ ಗೌಡ್ರೆ ಮತ್ತು ಮುಖ್ಯವಾಗಿ ವೇದಿಕೆ ಮೇಲೆ ಕೂತರಂತ ಎಲ್ಲ ಹಿರಿಯರೇ, ಕೆಳಗಡೆ ಎಲ್ಲ ಅನೇಕ ಮಠಗಳಿಂದ ಬಂದಂತ ಎಲ್ಲ ಗುರು ಹಿರಿಯರೇ, ಈ ಒಂದು ಪವಿತ್ರವಾದಂತಹ ಸಮಾರಂಭದಲ್ಲಿ ಪಾಲ್ಗೊಂಡು ಈ ಒಂದು ಭಕ್ತಿ ಸಾಗರದಲ್ಲಿ ದೇವಿಯರನ್ನ ನೆನಪು ಮಾಡಿಕೊಳ್ಳುವಂತ ಒಂದು ಭಾಗ್ಯವನ್ನು ಪಡ್ಕೊಂಡಂತ ಎಲ್ಲ ಬಂಧು ಭಗಿನಿಯರೇ, ಇದೊಂದು ಪವಿತ್ರವಾದಂತ ಗುರುವಂದನಾ ಕಾರ್ಯಕ್ರಮ. ನಾವು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ, ಅಮ್ಮನ ನೆನಪು ಪ್ರೀತಿಯ ಮೂಲ, ಗುರುವಿನ ನೆನಪು ಜ್ಞಾನವ ಮೂಲ, ದೇವರ ನೆನಪು ಭಕ್ತಿಯ ಮೂಲ, ಈ ಮೂರರ ನೆನಪು ಮನುಷ್ಯತ್ವ ಮೂಲ, ಮನುಷ್ಯತ್ವ ಮೋಕ್ಷಕ್ಕೆ ಮೂಲ. ಹಂಗೆ ಮನುಷ್ಯತ್ವದ ಅಡಿಯಲ್ಲಿ ನಾವು ನೀವೆಲ್ಲ ಸೇರಿ ಮೋಕ್ಷಕ್ಕೆ ಸೇರಬೇಕಾದ್ರೆ ಶಿವಕುಮಾರ್ ಸ್ವಾಮಿಗಳನ್ನ ನೆನೆಸ್ಕೊಂಡು ಅವರ ಆಚಾರ ವಿಚಾರಗಳನ್ನ ನಾವು ಮೈಗೂಡಿಸ್ಕೊಂಡು ನಾವು ಸೇರಬೇಕು ಅಂತೇಳಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ.
स्वामी जी महाराज के 118th जयंती समारोह में सम्मिलित होना, इसे मैं अपना सौभाग्य मानता हूं। और मैं आप सभी का आभारी हूं स्वामी जी, इस कार्यक्रम में आपने मुझे आने का आदेश दिया। मैं उसे निमंत्रण नहीं मानता, आपने आदेश दिया और मैं कार्यक्रम में यहां पर मौजूद हूं। महास्वामी जी भौतिक रूप से यानी फिजिकल फॉर्म में हमारे बीच इस समय नहीं है, लेकिन उनकी डिवाइन स्पिरिचुअल एनर्जी यानी उनकी आध्यात्मिक ऊर्जा आज भी हम महसूस यहां कर सकते हैं। ज्यों ही इस प्रेमाइस में मैंने प्रवेश किया, टेम्पल में स्वामी जी का दर्शन करने गया, तो मुझे एक आध्यात्मिक अनुभूति, एक स्पिरिचुअल वाइब्रेशन यहाँ पर इस स्थान पर मुझे महसूस हुआ और मैं कह सकता हूं कुछ न कुछ यहां पर इस स्थान पर है जो अन्य स्थानों से कुछ डिफरेंट है। और शायद यही कारण है कि मुझे यहां पर आकर स्पिरिचुअल फुलफिलमेंट यानी आध्यात्मिकता की अनुभूति हो रही है। स्पिरिचुअल एनर्जी है इस स्थान पर। मैं महास्वामी जी के चरणों में श्रद्धा भाव से नमन करता हूं और आप सभी को उनके जन्म महोत्सव और गुरु वंदना महोत्सव की ढेर सारी हार्दिक शुभकामनाएं भी देता हूं। देवियों व सज्जनों, मुझे यह जानकर खुशी हो रही है कि श्री सिद्धगंगा मठ स्वामी जी के आदर्शों को जन सामान्य तक पहुंचाने में लगा हुआ है। इस कार्य के लिए मैं इस मठ से जुड़े सभी लोगों को तहे दिल हार्दिक बधाई देता हूं। श्री श्री शिव कुमार महास्वामी जी की महान विरासत यानी इंड्योरिंग लेगेसी को आगे बढ़ाने का जो महत्वपूर्ण कार्य श्री सिद्धलिंग महास्वामी जी ने किया है वह अत्यंत सराहनीय है। अपने कार्यों से उन्होंने न केवल श्री श्री शिव कुमार जी की विरासत को इनरिच किया है, समृद्ध किया है, बल्कि उच्च जीवन आदर्शों यानी आइडियल ह्यूमन वैल्यूज को भी प्रस्तुत किया है। देवियों और सज्जनों, देवी चामुंडेश्वरी की पावन भूमि कर्नाटक अध्यात्म, दर्शन, साहित्य, संगीत और कला आदि में अपने बहुमूल्य योगदान के लिए केवल कर्नाटक में ही नहीं जानी जाती है, बल्कि पूरे भारत में जानी जाती है।